ಭಯೋತ್ಪಾದಕರನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನ ವಿರುದ್ಧ ಕಾರ್ಯಾಚರಣೆ ನಡೆಸುತ್ತಿರುವ ಭಾರತೀಯ ಸೈನ್ಯಕ್ಕೆ ಬೆಂಬಲ ಸೂಚಿಸಿ ರಾಜ್ಯ ಕಾಂಗ್ರೆಸ್ ತಿರಂಗ ಯಾತ್ರೆಯನ್ನ ನಡೆಸಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆಯೋಜಿಸಿದ್ದ ತಿರಂಗ ಯಾತ್ರೆಯು ಬೆಂಗಳೂರಿನ ಕೆಆರ್ ವೃತ್ತದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯ ಮಿನ್ಸ್ ಸ್ಟೇರ್ ವರೆಗೆ ತಿರಂಗ ಯಾತ್ರೆ ನಡೆಯಿತು. ಕೈಯಲ್ಲಿ ರಾಷ್ಟ್ರಧ್ವಜ ಹಿಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ರ್ಯಾಲಿಯಲ್ಲಿ ನಡೆದರು. ರ್ಯಾಲಿಯ ಕುರಿತು ತಿಳಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ತಿರಂಗ ರ್ಯಾಲಿಯು ಏಕತೆ ಮತ್ತು ರಾಷ್ಟ್ರೀಯ ಹೆಮ್ಮೆಯ ಪ್ರಬಲ ಅಭಿವ್ಯಕ್ತಿಯಾಗಿದೆ. ನಮ್ಮ ಸಶಸ್ತ್ರ ಪಡೆಗಳಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬ ಭಾರತೀಯನ ಶಕ್ತಿ ಮತ್ತು ದೃಢ ಸಂಕಲ್ಪದ ಸಾಮೂಹಿಕ ಪ್ರದರ್ಶನವಾಗಿದೆ ಎಂದರು.
ನಮ್ಮ ಸೈನಿಕ, ನಮ್ಮ ಸೈನಿಕ, ನಮ್ಮ ಸೈನಿಕ, ನಮ್ಮ ಸೈನಿಕ. ಬಂಧುಗಳೇ, ನಾನು ಭಾಷಣ ಮಾಡಕ್ಕೆ ಇಲ್ಲಿಗೆ ಬಂದಿಲ್ಲ. ನೀವೆಲ್ಲ ಬರೀ 12 ಗಂಟೆಗಳ ಮುಂದೆ ನಾವು ಈ ಕರೆಯನ್ನ ಕೊಟ್ಟು ನಮ್ಮ ನಾಯಕರುಗಳು ನಾವೆಲ್ಲ ತೀರ್ಮಾನ ಮಾಡಿ ಹೋಯ್ತು. ನಮ್ಮ ನಾಯಕರುಗಳು ಎಲ್ಲ ತೀರ್ಮಾನ ಮಾಡಿ ಈ ದೇಶದ ಐಕ್ಯತೆಗೆ, ಈ ದೇಶದ ಒಗ್ಗಟ್ಟಿಗೆ, ನಮ್ಮ ಯೋಧರು ಮಾಡ್ತಾ ಇರುವಂತಹ ಹೋರಾಟಕ್ಕೆ ಅವ್ರಿಗೆ ಬೆಂಬಲವನ್ನು ಕೊಡಬೇಕು. ಇಡೀ ರಾಷ್ಟ್ರದಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದೇವೆ ಅನ್ನುವ ಒಂದು ಸಂದೇಶವನ್ನು ಕಳಿಸಬೇಕು. ಇದು ಭಾರತದ ಭೂಮಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಾವೆಲ್ಲ ಒಗ್ಗಟ್ಟಿನ ಒಂದು ಸಂದೇಶವನ್ನ ಇಡೀ ಭಾರತದ ನಮ್ಮ ಯೋಧರಿಗೆ ಕಳಿಸಬೇಕು.
ನಾವು ಸಮಾಜದ ಎಲ್ಲ ವರ್ಗಗಳನ್ನ ಆಪರೇಷನ್ ಸಿಂಧೂರ್ ಯಶಸ್ವಿ ಬೆಂಬಲಿಸಿ ತಿರಂಗ ಪಾದಯಾತ್ರೆಗೆ ನಡೆಯುತ್ತಿದೆ. ನಮ್ಮ ಸಶಸ್ತ್ರ ಪಡೆಗಳಿಗೆ ನಮಸ್ಕರಿಸಲು ಮತ್ತು ದೇಶದೊಂದಿಗೆ ಒಗ್ಗಟ್ಟಿನಿಂದ ನಿಲ್ಲಲು ಬಯಕೆಯನ್ನ ತಿಳಿಸಿದರು. ಈ ತಿರಂಗ ರ್ಯಾಲಿಯಲ್ಲಿ ಭಾಗವಹಿಸಿದ ಸಾವಿರಾರು ಜನ ದೇಶಭಕ್ತರು ಕೈಯಲ್ಲಿ ರಾಷ್ಟ್ರಧ್ವಜಗಳನ್ನ ಹಿಡಿದು ಭಾರತೀಯ ಸೈನ್ಯಕ್ಕೆ ಅವರ ಕಾರ್ಯ ಸಾಧನೆಯ ಧೈರ್ಯ ಶೌರ್ಯಗಳನ್ನ ಕೊಂಡಾಡಿದರು ಹಾಗೂ ಸೈನ್ಯದ ಕುರಿತು ಜಯ ಘೋಷಗಳನ್ನ ಮೊಳಗಿದವು.
ಪಾರ್ಟ್ನರ್
ಇಳಿಸು ಪಾರ್ಟ್ನರ್.
ಹಾ, ಒಂಚೂರು ಸೈಡ್ಗೆ.
ಏ ಇಡಿಯ ಅಭಿ.
ಸ್ವಲ್ಪ ಸೈಡ್ಗೆ.
ಏ ಅಭಿ.
ಆ ಕಡೆ ಈ ಕಡೆ ಸ್ವಲ್ಪ.
ಯಾತ್ರೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಚಿವರು, ಶಾಸಕರು, ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ದೇಶಭಕ್ತರು ಭಾಗವಹಿಸಿದ್ದರು. 9 live news, Bengaluru.